ಮಾಡಲೇಬೇಕು, ಎಲ್ಲ ಪ್ರಜೆಗಳು ಮಾಡಬೇಕು. ಹ್ಞೂ
ಬಹಳ ಯುವಕರು ನಿರ್ಲಕ್ಷ್ಯ ಮಾಡ್ತಾರೆ ಸರ್ ಈ ವಿಚಾರದಲ್ಲಿ, ಟೂರ್ ಹೋಗೋದು, ರಜೆ ಸಿಕ್ತು ಅಂತ ಹೇಳಿ.
ಏನು ತಪ್ಪದು? ಮತದಾನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅದು. ಯಾಕೆಂದರೆ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಅವ್ರ ಆಡಳಿತ ಪಕ್ಷಕ್ಕೆ ಹಾಕಲಿ, ವಿರೋಧಿ ಪಕ್ಷಕ್ಕೆ ಹಾಕಲಿ, ಮತ ಹಾಕಬೇಕು. ಇದು ನನ್ನ ವಿನಂತಿ ಎಲ್ಲರಿಗೂ.
ಸರ್, ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ
ಯಾವುದ್ರ ಬಗ್ಗೆ ನಿರೀಕ್ಷೆ ಇಟ್ಕೋಬೇಕು?
ಎಲೆಕ್ಷನ್ ಬಾಗಲಕೋಟೆ ಆಗಿರ್ಬೋದು, ಟೋಟಲ್ ಓವರ್ ಆಲ್ ನಮ್ಮ ಉತ್ತರ ಉತ್ತರ ಕರ್ನಾಟಕ ಆಗಿರ್ಬೋದು, ಹದಿನಾಲ್ಕು ಮತ
ಬಾಗಲಕೋಟೆ ಎಲೆಕ್ಷನ್ ಸಿ ಬಾಗಲಕೋಟೆ ಅಂತರೂ ನಾವು ಗೆದ್ದೇ ಗೆಲ್ತೀವಿ, ನೂರಕ್ಕೆ ನೂರರಷ್ಟು ನಾವು ಗೆಲ್ತೀವಿ. Bijapur ಕೂಡ ಗೆಲ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕೂಡ ಗೆಲುವಾಗತ್ತೆ. ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತು ಸೀಟನ್ನು ನಾವು ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ಸಿನ ವರ್ಕರ್ಸು ಕೆಲಸ ಮಾಡಿದ್ದಾರೆ. ಹ್ಞೂ ಮತ್ತು ಇದ್ರ ಬಿಟ್ಟು ಏನು ಹೇಳಬೇಕು?
ಮಾರ್ಜಿನ್ ಎಷ್ಟಾಗ್ಬೋದು ಸರ್ ಬಾಗಲಕೋಟೆ?
ಎಷ್ಟಾಗ್ಬೋದು ಸರ್ ಮಾರ್ಜಿನ್?
ಮಾರ್ಜಿನ್ ನಾನು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. Margin may it may go up to one lakh also, it may go up to fifty thousand also. Even if I won with one vote also, it is a win. ಹಾಂ, ಅದನ್ನು ನಾನೀಗೇನು ನಿರೀಕ್ಷೆ ಮಾಡೋದಿಲ್ಲ. ಜನ ಅದು ಅವ್ರು ತೀರ್ಮಾನ ಮಾಡ್ತಕ್ಕಂಥದ್ದು. ಆದರೆ ಗೆಲ್ಲಿಸ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ.
ಸರ್, ಹದಿನಾಲ್ಕು ಕ್ಷೇತ್ರಗಳು ಸರ್ ಎರಡನೇ ಹಂತದ್ದು.
ಎರಡನೇ ಹಂತದಲ್ಲಿ ಬಹುತೇಕ ನಾವು ಹೆಚ್ಚು ಕಡಿಮೆ ಹನ್ನೆರಡು ಅಥವಾ ಹತ್ತು ರೀಚ್ ಆಗ್ಬೋದು ಅನ್ನೋದು ನಂದು, ಹತ್ತರಿಂದ ಹನ್ನೆರಡು ರೀಚ್ ಆಗ್ತೀವಿ ಅನ್ನೋದು ಒಂದು ಆಸೆ ಇದೆ. ಟಫ್ ಆದರೆ ಒಂದೆರಡು ಕ್ಷೇತ್ರದಲ್ಲಿ ಟಫ್ ಆಗ್ಬೋದು, ಬಟ್ ಅವು ಆ್ಯಂಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ ಯಾವುದು ಏನು ಅನ್ನೋದು. ಬಟ್ ಇವತ್ತು ವೋಟರ್ ಟರ್ನ್ಔಟು ನಮ್ಮ ಗ್ಯಾರಂಟಿ, ನಮ್ಮ ಸರ್ಕಾರದ ಪರ್ಫಾರ್ಮೆನ್ಸು ಎಲ್ಲ ಸರಿ ಇತ್ತಂದರೆ ಅವು ಕೂಡ ನಾವು ಗೆಲ್ತೀವಿ.
ಇವತ್ತೇನಾದ್ರು ಬಾಗಲಕೋಟೆ ಭೇಟಿ ನೀಡ್ತಿದ್ರೆ ಈಗ?
ಬಾಗಲಕೋಟೆಗೆ ಈಗ ಹೋ ಇವತ್ತು ಹೋಗೋದಿಲ್ಲ, ಸಾಯಂಕಾಲ ಹೋಗ್ತೀನಿ. ನನಗೆ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ.
ಓಕೆ
ಇವತ್ತು ನಾನು ಬಾಗೇವಾಡಿಗೆ ಹೋಗಬೇಕು. ಬಾಗೇವಾಡಿಗೆ ಹೋಗಿ ಅತಿ ಹೆಚ್ಚಿನ ಲೀಡ್ ರಾಜು ಆಲ್ಗೂರು ಬಾಗೇವಾಡಿಯಿಂದ ಕೊಡಿಸ್ತೀನಿ.
ಸರ್ ಸರ್ ಇದೊಂದು ಸರ್, ಹಾಸನ ಪ್ರಕರಣ ಈ ಎಲೆಕ್ಷನ್ ಮೇಲೆ ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರಗಳು ಸರ್. ಬಿಜೆಪಿ ಹೇಳ್ತಾರೆ ಸರ್ ಯಾವುದೇ ಪರಿಣಾಮ ಬೀರೋದಿಲ್ಲ, ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿ ಸರ್.
ಇಲ್ಲಿ ನೋಡಿ, ಅವ್ರಿಗೆ ಅದರ ಅರ್ಥ ನೈತಿಕತೆ ಇಲ್ಲ. ಹಂಗಾದ್ರೆ ಹುಬ್ಳಿಯಲ್ಲಿ ಯಾಕೆ ಇವ್ರು ಪ್ರತಿಭಟನೆ ಮಾಡಿದರು? ಹುಬ್ ಇವ್ರ ನೈತಿಕತೆ ಇತ್ತು ಅಂದರೆ ಹುಬ್ಳಿಯಲ್ಲಿ ಅದು ಸಾಂಕೇತಿಕವಾಗಿ ನೀವು ಓಟಿಗೋಸ್ಕರ ಮಾಡಿದ್ರಿ ಅಂತ ಹೇಳ್ಬೇಕಲ್ವಾ? ಅದ್ರ ಪರಿಣಾಮ ಬೀರೋದಿಲ್ಲ ಅಂತ ಹೇಳಿ ಒಮ್ಮಿಂದೊಮ್ಮೆ ಐಸೋಲೇಟ್ ಆಗೋದಿದ್ರೆ ಮತ್ತು ಹುಬ್ಳಿಯಲ್ಲಿ ಏನು ಮಾಡಬೇಕು? ಕಾನೂನು ತನ್ನ ಕ್ರಮ ಕೈಕೊಳ್ತಾ ಇತ್ತು. ಯಾರೇ ಅಪರಾಧಿ ಇದ್ರೂ ದಂಡ ಕೊಡಿಸ್ತಕ್ಕಂಥ ಕೆಲಸ ಅದು ಕಾನೂನು ಮಾಡೇ ಮಾಡ್ತದೆ. ಅದೇನು ಬಿ ಜೆ ಪಿಯವನು ಇರ್ಬೋದು, ದಳದವನು ಇರ್ಬೋದು, ಅಥವಾ ಕಾಂಗ್ರೆಸ್ದವನು ಇರ್ಬೋದು. ಅದರ ಅರ್ಥ ತಾವು ಮೈಲೇಜ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ನೈತಿಕತೆ ಬರ್ತದೆ. ಎಲ್ಲಿ ತಮ್ಮ ಮರ್ಯಾದೆ ಹೋಗ್ತದೆ ಅಲ್ಲಿ ನೈತಿಕತೆ ಬಂತು.
ನಮಗೆ ಅದರ ಪರಿಣಾಮ ಬೀರಲ್ಲ ಅಂತಂದರೆ ಅದು ಅವ್ರ ಮೂರ್ಖತನ. ಅದು
ಯಾವ ಮಟ್ಟಿಗೆ ಪರಿಣಾಮ ಇರುತ್ತೆ ಸರ್ ಈ ನ್ಯಾಷನಲ್ ಲೆವೆಲ್ವರೆಗೂ ಪರಿಣಾಮ ಇರುತ್ತೆ?
ನೋಡಿ, ನ್ಯಾಷನಲ್ ಲೆವೆಲ್ ಎಲ್ಲ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೊಬ್ಬನೇ ಅವನು ಗಾಲ್ಫ್ ಆಡ್ತಿದ್ದ, ಅವನ ರೆಕಾರ್ಡ್ ಇವನೇ ಮುರಿದಿದ್ದಾನೆ. ಅವನ ಹೆಸರು ನೆನಪಿಲ್ಲ ನನಗೆ. ಒಬ್ಬ ಬೆಸ್ಟ್ ಗಾಲ್ಫ್ ಪ್ಲೇಯರ್ ಇದ್ದ, ಅವನು ನಲ್ವತ್ತೆರಡು ನಲ್ವತ್ಮೂರು ಇಂಥದ್ದೇನೋ ಕೇಸ್ ಮಾಡಿದ್ದ. ಇವರು ಇವರು ಅವರ ಮುತ್ಯ ಇದ್ದಾನೆ ಇವರು.
ಸರ್, ಮೋದಿಜಿಯವರು ಏನಂತಾರ, ಇದನ್ನ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗ್ಲಿಕ್ಕೆ ಅಲ್ಲಿನ ಸರ್ಕಾರ, ರಾಜ್ಯ ಸರ್ಕಾರಗಳೇ ಕಾರಣ.
ಕಾಂಗ್ರೆಸ್ ಸರ್ಕಾರನೇ ಕಾರಣ ಅಂತಾರೆ ಸರ್. ಅದು ಹಿಡಿಬೋದಾಗಿತ್ತು ಅಡ್ವಾನ್ಸ್ ಒಂದು ಸೋಮೋಟ ಹಾಕೊಂಡು.
ಅಲ್ಲಪ್ಪ, ಕಾಂಗ್ರೆಸ್ ಸರ್ಕಾರಕ್ಕೆ ಗೊತ್ತಿತ್ತಂದ್ರೆ ಮೊದಲೇ ಹಿಡ್ಕೊಂಡು ಕೊಡ್ತಿತ್ತು. ಕಾಂಗ್ರೆಸ್ ಸರ್ಕಾರ ಕೈಯಲ್ಲಿ ವಿಮಾನ ನಿಲ್ದಾಣ ಇರೋದಿಲ್ಲ. ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿ ವಿಮಾನ ನಿಲ್ದಾಣ ಇದ್ರೆ ಅವತ್ತೇ ಹಿಡಿದು ಬಿಡ್ತಿದ್ವಿ.
ಅವ್ರು ಏನು ಹೇಳ್ತಾರೆ ಸರ್, ಎಲೆಕ್ಷನ್ ಸಲುವಾಗಿ ವೇಟ್ ಮಾಡಿದರು, ಎಲೆಕ್ಷನ್ ಸಂದರ್ಭದಲ್ಲಿ ಇದು
ಇಲೆಕ್ಷನ್ ಸಲುವಾಗಿ ವೇಟ್ ಮಾಡಲಿ ಅಥವಾ ಇಲೆಕ್ಷನ್ ನಂತರ ಮಾಡಲಿ, ನಿಮಗೆ ನೈತಿಕತೆ ಇದ್ರೆ ಅವ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ತರ್ಬೋದಲ್ಲ ನೀವು. ಪಾಕಿಸ್ತಾನ್ಗೆ ಗುಸ್ಕೋ ಮಾರ್ತೆ ಅಂತ ಹೇಳ್ತಾರೆ, ಮತ್ತು ಇವನು ಒಬ್ಬನ ಆರ್ಡಿನರಿ ಮನುಷ್ಯನ ಇದ್ದು ಅದು ಹಿಂದೂಸ್ತಾನದವನು ಹಿಡಿಲಕ್ಕಾಗುದಿಲ್ಲ.
ಸರ್, ಈ ವಿಡಿಯೋ ಬಿಡುಗಡೆ ಹಿಂದ್ಗಡೆ ಡಿ ಕೆ she ಕೈವಾಡ ಇದೆ ಅನ್ನುವಂಥದ್ದು ದೇವರಾಜ ಗೌಡನೇ ಸ್ವತಃ
D K she ಕೇವಡ.
ನೋಡಿ, ಅದು ತನಿಖೆಯಲ್ಲಿ ಹೊರಗೆ ಬರುತ್ತೆ.
ದೇವರಾಜ್ ಗೌಡ.
ಸುಮ್ಮನೆ ಅಸ್ಯೂಮ್ಷನ್ ಮಾಡಿ ಮಾತನಾಡೋದು. ಮೊದಲು ನಿಮ್ಮ ಕುಂಬಳಕಾಯಿ ತುಡುಗ ಅಂದ್ರೆ ನೀವು ಮೆಗಲ್ ಮುಟ್ಕೊಂಡು ನೋಡ್ತಾ ಇದ್ದೀರಿ ಈಗ, ಅದನ್ನು ಬಿಡ್ತಾ ಇದ್ದೀರಿ ಈಗ. ಯಾವನ್ ತಪ್ಪು ಮಾಡಿದಾನ ಅವನಿಗೆ ಶಿಕ್ಷೆ ಆಗ್ಲ ಅನ್ನತಕ್ಕಂಥ ನೈತಿಕ ಮಾತು ಕೂಡ ಪ್ರಧಾನಮಂತ್ರಿಗಳಿಂದ ಬರೋದಿಲ್ಲ ಅಂದ್ರೆ ಮತ್ತೆ ಹೋಮ್ ಮಿನಿಸ್ಟರ್ ಏನ್ ಮಾಡ್ತಿದ್ರು? ಹಾ, ಇಂಟರ್ಪೋಲ್ ಅವ್ರ ಕಡೆ ಇದೆ, ಲುಕ್ಔಟ್ ನೋಟಿಸ್ ಕೊಡೋದು ಅವ್ರ ಕಡೆ ಇದೆ, ಮತ್ತೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತರ್ಬೋದಿತ್ತಲ್ಲ. Thank you.
Yes sir, thank you sir.